IAS Mahantesh Bilagi ನಿಧನ. ಹುಟ್ಟೂರು ರಾಮದುರ್ಗದಲ್ಲಿ ಇಂದು ಅಂತ್ಯಕ್ರಿಯೆ. ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಹುಟ್ಟೂರಿನಲ್ಲಿ ನೀರವ ಮೌನ ಆವರಿಸಿದೆ. ಅವರನ್ನು ಕಳೆದುಕೊಂಡ ಕುಟುಂಬಸ್ಥರು, ಸಂಬಂಧಿಕರು ಸೇರಿದಂತೆ ಆಪ್ತ ಸ್ನೇಹಿತನನ್ನು ಕಳೆದುಕೊಂಡ ಸ್ನೇಹವರ್ಗ ಗೆಳೆಯನ ನೆನೆದು ಕಣ್ಣೀರು ಹಾಕುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಮಹಾಂತೇಶ್ ಬೀಳಗಿ ಅವರ ಅಂತಿಮ ಸಂಸ್ಕಾರ ಇಂದು ಸಂಜೆ ನಾಲ್ಕು ಗಂಟೆ ನಂತರ ರಾಮದುರ್ಗದಲ್ಲಿ ನಡೆಯಲಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನವಿಪೇಟೆ ಮಹಾಂತೇಶ್ ಬೀಳಗಿ ಅವರ ಹುಟ್ಟೂರು. ಅವರು ಬಾಲ್ಯ ಕಳೆದು ಬೆಳೆದ ಮನೆಯಲ್ಲಿ ಈಗ ನೀರವ ಮೌನ ಆವರಿಸಿದೆ. ಬೀಳಗಿ ಅವರ ಪಾರ್ಥಿವ ಶರೀರ ಅವರ ನಿವಾಸಕ್ಕೆ ಆಗಮಿಸಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಮಹಾಂತೇಶ್ ಅವರಿಗೆ ಪಾಠ ಹೇಳಿದ ಗುರುಗಳು ಹಾಗೂ ಸ್ನೇಹಿತರು ಪ್ರೀತಿಯ ಶಿಷ್ಯ ಮತ್ತು ಗೆಳೆಯನನ್ನು ನೆನೆದು ಭಾವುಕರಾಗಿದ್ದಾರೆ. ಮಹಾಂತೇಶ್ ಬೀಳಗಿ ಅವರ ಬದುಕು ಹೋರಾಟ ಮತ್ತು ಯಶಸ್ಸಿನ ಪ್ರತೀಕವಾಗಿತ್ತು. ಎರಡು ಹೊತ್ತು ಊಟಕ್ಕೂ ಕಷ್ಟಪಡುವಷ್ಟು ಕಡುಬಡತನದಲ್ಲಿ ಬೆಳೆದ ಅವರು ಡಿಗ್ರಿವರೆಗೂ ರಾಮದುರ್ಗದಲ್ಲೇ ಓದಿದ್ದರು. ನಂತರ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಉನ್ನತ ಶಿಕ್ಷಣ ಪಡೆದರು. ತಂದೆ ತೀರಿಕೊಂಡ ನಂತರ ಅವರ ತಾಯಿ ನಾಲ್ಕು ಮಕ್ಕಳನ್ನು ಸಾಕುವ ಜವಾಬ್ದಾರಿಯನ್ನು ಹೊತ್ತಿದ್ದರು. ಮಹಾಂತೇಶ್ ಕಷ್ಟಪಟ್ಟು ಓದಿ ಕೆಎಎಸ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಗಳಿಸುವ ಮೂಲಕ ಜನರ ಪ್ರೀತಿಯ ಅಧಿಕಾರಿಯಾಗಿ ಹೊರಹೊಮ್ಮಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೇಳರಂದು ಜನಿಸಿದ್ದ ಮಹಾಂತೇಶ್ ಬೀಳಗಿ ಅವರು ಎರಡು ಸಾವಿರದ ಹನ್ನೆರಡರ ಕರ್ನಾಟಕ ಕೆಡರನ್ ಐಎಎಸ್ ಅಧಿಕಾರಿಯಾಗಿ, ಪ್ರಸ್ತುತ ಅವರು ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದರು. ಇನ್ನು ಮಹಾಂತೇಶ್ ಬೀಳಗಿ ಅವರು ಬೆಸ್ಕಾಂ ಎಂಡಿ ಸಹ ಆಗಿದ್ದರು. ಅಲ್ಲದೆ ದಾವಣಗೆರೆ, ಉಡುಪಿ ಸೇರಿದಂತೆ ಕರ್ನಾಟಕದ ಬೇರೆ ಬೇರೆ ಕಡೆ ಕಾರ್ಯನಿರ್ವಹಿಸಿದ್ದರು. ಇನ್ನು ಇಂದು ಸಾಯಂಕಾಲ ನಾಲ್ಕು ಗಂಟೆಯ ನಂತರ ಹುಟ್ಟೂರು ರಾಮದುರ್ಗದಲ್ಲಿ ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಬೆಳಗ್ಗೆಯಿಂದ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ.
ತಮ್ಮ ಪರಿಚಯ ಹೇಳ್ರಿ.
ನಾಗಯ್ಯ ವಿರೂಪಾಕ್ಷ ಹಿರೇಮಠ.
ಹಾಂ, ಏನು ಹೇಳ್ತೀರಿ ಸರ್ ಈಗ?
ನಮ್ಮದು ಮನೆ ಸ್ವಾಮಿಗಳು ನಾವು. ಈ ಡಿ ಸಿ ಅವ್ರದ್ದು ಮತ್ತು ಈರಪ್ಪ ಬೆಳಗ್ಗೆ ಅವ್ರದ್ದು, ಶಂಕರ್ ಬೆಳಗ್ಗೆ ಅವ್ರದ್ದು ಮೂರು ಒಂದೇ ದಿವಸ ಆಗಿದ್ದಕ್ಕೆ ಭಾಳ ನಮಗೆ ಸಂತಾಪ ಇದಾಗೈತೆ. ಇಡೀ ಓಣಿ ಕುಡಿತಿ, ಇಡೀ ಊರು ಮಂದಿನ ಕುಡಿತಿ. ಅವ್ರಿಗೆ ನಾವು ಏನು ಹೇಳ್ಬೇಕು, ಏನು ಮಾತಾಡ್ಬೇಕು ಅನ್ನೋದು ತಿಳಿಯೋದು. ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ಇಟ್ಕೊಂಡಿದ್ರು ಅವರು ಅಂತ ತಿಳ್ಕೊಂಡು ಕ್ಯಾಶೆ ಇಡೀ ನನಗೆ ಇಡೀ ಓಣಿಗೆ, ಇಡೀ ಊರಿಗೆ, ತಾಲೂಕಿಗೆ ದುಃಖ ಆಗೈತೆ. ಅದು ಇದನ್ನು ಹೆಂಗೆ ತುಂಬಬೇಕು ಅನ್ನೋದು ನನಗೆ ಆಗವಲ್ದು.
ಸರ್, ಅವ್ರ ಮನೆಯೊಳಗೆ ಒಂದು ಏನೋ ಕಾರ್ಯಕ್ರಮ ಐತೆ ಅಂತ ಕೇಳ್ಪಟ್ಟಿದ್ದೀವಿ.
ಇತ್ತು ರೀ. ಅವ್ರ ಅನ್ನಾರ ಮಗಳದ ಇಳ್ಕಲ್ಕ ಕಾರ್ಯಕ್ರಮ ಕೊಡೋದಿತ್ತು ರೀ.
ಹಾಂ.
ಆ ಕಾರ್ಯಕ್ರಮಕ್ಕೆ ಹತ್ತು ಗಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ.
ಹಾಂ.
ಇವತ್ತು ಬೆಳಿಗ್ಗೆ ಲಗ್ನ ಇತ್ತು, ಅದು ಸದ್ಯಕ್ಕೆ ಇದಾತು ರೀ. ಅದನ್ನೆಲ್ಲ ಮುಗಿಸ್ಕೊಂಡು ಆಕಸ್ಮಿಕವಾಗಿ ಅದಾಗೈತೆ.
ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ?
ಏನಿಲ್ಲ, ಇದನ್ನು ಹೇಳುವಂಥದ್ದು ಏನು ಹೃದಯ ಇಲ್ಲ ನನಗೆ. ಯಾಕಂತಂದ್ರೆ ಇನ್ನೂ ದೊಡ್ಡ ದೊಡ್ಡ ವಿಷಯಗಳಿದ್ದು, ದೊಡ್ಡ ದೊಡ್ಡ ಗ- ಕಾರ್ಯಕ್ರಮಗಳಿದ್ದು, ಎಲ್ಲ ದಾನ ಧರ್ಮಗಳಿದ್ದು, ಇದು ಕಾರ್ಯಕ್ರಮಗಳು ಭಾಳ ಇದ್ದು. ಅವ್ರ ಆಯುಷ್ಯ ಇನ್ನಟ್ಟು ಆಗ್ಬೇಕಾಗಿತ್ತು. ಇಂಥದ್ದೆಲ್ಲ ಆಗಬಾರ್ದಾಗಿತ್ತು. ಇದೊಂದು ದೊಡ್ಡ ಅನಾಹುತ ಇಡೀ ಊರಿಗೆ, ಇಡೀ ತಾಲೂಕಿಗೆ, ಇಡೀ ಓಣಿಗೆ, ಇಡೀ ಮನೆಗೆ ದುಃಖ ಆಗೈತಿ. ಅಷ್ಟೇ.
Audio Jungle.